ಸ್ವಾಗತ ಸ್ನೇಹಿತರೆ, ಇವತ್ತಿನ ಅಪ್ಡೇಟ್ ನಿಮಗೆ ಮೈಂಡ್ ಬ್ಲಾಸ್ಟ್ ಆಗುತ್ತೆ. ಅಶ್ವಿನಿ ಗೌಡ ಮಾಡಿದ ಆರೋಪಗಳಿಗೆ ವೀಕ್ಷಕರೇ ಬೆಂಕಿ ಹಿಡಿದರು. ಬಿಗ್ ಬಾಸ್ ಮನೆಯಲ್ಲಿ ಇಂದು ಮತ್ತೆ ಜಗಳ ಬಿರುಗಾಳಿ. ಗಿಲ್ಲಿ ವಿರುದ್ಧ ತೇಜೋವಧೆ ಆರೋಪ ಮಾಡುತ್ತಾ ಕಣ್ಣೀರಿಟ್ಟ ಅಶ್ವಿನಿ ಗೌಡಗೆ ವೀಕ್ಷಕರಿಂದ ಭಾರೀ ಟೀಕೆಗಳು ಬರುತ್ತಿವೆ. ಈಗಿನ ಟಾಸ್ಕ್ನಲ್ಲಿ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಉಸ್ತುವಾರಿಯಾಗಿದ್ರು. ಟಾಸ್ಕ್ ಮಧ್ಯೆ ಇಬ್ಬರಿಗೂ ಜೋರಾಗಿ ಟಾಕ್ ವಾರ್ ಶುರುವಾಯಿತು. ಅಶ್ವಿನಿ, ನಿನ್ ಯೋಗ್ಯತೆಗಿಷ್ಟು ನಿನ್ನ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ. ಗಿಲ್ಲಿ ತಿರುಗೇಟು, ನೀನು ಕರೆಕ್ಟಾಗಿ ಉಸ್ತುವಾರಿ ಮಾಡು ಮೊದಲು. ಇಬ್ರೂ ಏಕವಚನದಲ್ಲಿ ಮಾತಾಡುವಷ್ಟು ಜಗಳ ಗಟ್ಟಿಯಾಗಿತ್ತು. ಅದಕ್ಕೆ ಎದುರಾಳಿ ಟೀಮ್ನ ಅಭಿಷೇಕ್ ಮಾಡಿದ ಕಿತಾಪತಿ ಮತ್ತಷ್ಟು ಗರಂ ಮಾಡಿದೆ. ಜಗಳ ಗರಿಷ್ಠ ಮಟ್ಟ ತಲುಪಿದಾಗ ಅಶ್ವಿನಿ ಗೌಡ ಕಣ್ಣೀರಿಟ್ಟು, ಒಬ್ಬ ಕಾಮಿಡಿಯನ್ ಅಂದ್ರೇಕೇನು? ಯಾರನ್ನಾದ್ರೂ ತೇಜೋವಧೆ ಮಾಡೋದು ಸರಿಯಾ? ಈ ರೀತಿ ಅಗೌರವ ತೋರಿಸಿದ್ರೆ ಇಲ್ಲಿ ಇರೋಕೆ ಮನಸ್ಸಾಗಲ್ಲ. ವೀಕ್ಷಕರು ಅಶ್ವಿನಿಯನ್ನೇ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಿಂಪತಿ ಕಾರ್ಡ್ ಶುರು ಮಾಡ್ಬಿಟ್ರು ಮೇಡಮ್. ನೀನೇ ಮೊದಲೇ ಗಿಲ್ಲಿಗೇನೆಲ್ಲ ಹೇಳಿದ್ರಿ, ಅಮಾವಾಸ್ಯೆ, ಬಕೆಟ್, ಫ್ರೀ ಪ್ರಾಡಕ್ಟ್, ಅದು ಯಾವ ರೀತಿ? ಇದು ಬೂಟಾಟಿಕೆ. ಗಿಲ್ಲಿ ಏನಾದರೂ ಹೇಳಬಹುದು, ಅವನು ವಿಕ್ಟಿಮ್ ಕಾರ್ಡ್ ಆಡ್ತಾನೆ ಅಂತ ಹೇಳೋದ್ರಲ್ಲ. ಅಶ್ವಿನಿ ಮೇಲೆ ಕೋಪ ಹೆಚ್ಚು. ವೀಕ್ಷಕರು ಹೇಳ್ತಾರೆ, ಸಿಂಪತಿ ಹುಡುಕೋದೆ ಬೇಡ, ಗೌರವ ಗಳಿಸಬೇಕು. ಇನ್ನು ಗಿಲ್ಲಿ ಅಶ್ವಿನಿ ಜಗಳ ಮುಂದೇನು ತಿರುಗುತ್ತದೋ ನೋಡೋದು ಖಂಡಿತ ಇಂಟ್ರೆಸ್ಟಿಂಗ್. ನೋಡ್ತಾ ಹೋಗಿ, ಬಿಬಿಕೆ ಮನೆ ದೈನಂದಿನ ಡ್ರಾಮಾ ಇನ್ನೂ ಗಟ್ಟಿಯಾಗೋದು ಪಕ್ಕ. ತುಂಬಾ ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಎಲ್ಲ ಅಪ್ಡೇಟ್ಸ್, ಫೈಟ್ಸ್, ಟಾಸ್ಕ್ಸ್ ಮತ್ತು ಅನ್ಸೀನ್ ಡ್ರಾಮಾ ನಿಮ್ಗೆ ಬೇಗ ತಲುಪೋದು ನಮ್ಮ ಚಾನೆಲ್ನಲ್ಲಿ ಮಾತ್ರ. ಲೈಕ್ ಮಾಡಿ, ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಹಾಕಿ ಮತ್ತು ಸಬ್ಸ್ಕ್ರೈಬ್ ಮಾಡಿಬಿಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Thank you so much.